ಇದು ಒಂದು ಸೀರೆಲೇ ಮಾಡ್ತಾ ಇರುವಂಥದ್ದು. ಇವಾಗ ಒಂದು ಸೀರೆಲಿ ಎರಡು ಮಾಡಿ ಮೂರು ಮಾಡಿ ಹಾಗಾಗಿ ಏನಾಗಲ್ಲ. ಆಮೇಲೆ ಇದು ಕೆಳಗಡೆ ಫ್ರಿಲ್ ಕೊಡೋದ್ರಿಂದ ನಮಗೆ ಪೀಸಲ್ಲಿ ಏನು ಉಳಿಯಲ್ಲ, ಓಕೆನಾ? ಒಂದು ಸೀರೆಯಲ್ಲಿ ನಾನು ಇದು ಫಸ್ಟ್ಗೆ ನಾನು ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ ಕೆಳಗಡೆ ಫುಲ್ಲು. ಏನಕ್ಕಪ್ಪ ಅಂದರೆ ಅದೇ ಡಿಸೈನ್ಗೋಸ್ಕರ, ಇದು ಡಿಸೈನ್ ಇದೆಯಲ್ಲ ಈ ಪೈಪಿಂಗು, ಅದಕ್ಕೋಸ್ಕರ ಇದನ್ನ ಕಟ್ ಮಾಡಿಕೊಂಡು ಫ್ರಿಲ್ ಕೊಡೋದಕ್ಕೆ ತಗೋತಿದ್ದೀನಿ. ಈ ಕೆಳಗಡೆ ಏನು ಫೋಲ್ಡಿಂಗ್ ಬರಲ್ಲ, ಇದು ಡಿಸೈನ್ ಇರೋದ್ರಿಂದ. ಇಲ್ಲಿಂದ ನಾವು ಒಂದು 7.5 7 ಇಂಚು ಸ್ಟಿಚಿಂಗ್ ಹೋಗ್ಬಿಡುತ್ತೆ, 8 ಇಂಚ್ ತಗೋತೀನಿ, ಓಕೆನಾ? 8 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ಫುಲ್ಲು ಡಿಸೈನ್ ಇರೋದ್ರಿಂದ 8 ಇಂಚಿಗೆ ಕಟ್ ಮಾಡ್ಕೋತೀನಿ. ಅವಾಗ ನಮ್ಗೆ ಇಲ್ಲಿ ಅರ್ಧ ಇಂಚ್ ಸ್ಟಿಚಿಂಗ್ ಹೋದರೂ 7.5, 7 ಇಂಚ್ 7.5 ಉಳ್ಕೊಳ್ಳುತ್ತೆ, ಓಕೆನಾ? ಅಂದರೆ ಇದು ಕೆಳಗಡೆ ಫೋಲ್ಡಿಂಗ್ ಇಲ್ವಲ್ಲ, ಹಾಗಾಗಿ 7 ಇಂಚ್ ಸಾಕು. 7 ಇಲ್ಲ 7.5 ಇಟ್ಕೊಳ್ಳಿ. ಕೆಳಗಡೆ ಫೋಲ್ಡಿಂಗ್ ಮಾಡ್ತೀನಿ ಅಂದರೆ 8 8.5 ತಗೊಳ್ಳಿ. ಕೆಳಗಡೆ ಫೋಲ್ಡಿಂಗ್ ಇಲ್ಲದೆ ಇರೋದ್ರಿಂದ 7.5 ಸಾಕು. ಇವಾಗ ಇದು ಕಟ್ ಮಾಡ್ಕೋತೀನಿ. ಇದು ಕಟ್ ಮಾಡಿ ಕಟ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಫ್ರಿಲ್ಗೆ ಎಷ್ಟಿದ್ರೂ ಸಾಲಲ್ಲ. ಅದಕ್ಕೆ ಡಿಸೈನ್ ಇರೋದನ್ನು ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡ್ಬಿಡೋಣ. ಆಮೇಲೆ ಕೆಳಗಡೆ ಪಾರ್ಟ್ಗೆ ಕಟ್ ಮಾಡ್ಕೊಳ್ಳೋಣ, ಓಕೆನಾ? ಆ ಥರ ಮಾಡ್ಕೊಳ್ಳೋಣ. ನೋಡಿ, ಫುಲ್ಲು ತಗೊಂಡೆ ಬಾಡಿ ಪಾರ್ಟ್ಗೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಬರುತ್ತೆ, ಸಾಕಾಗುತ್ತೆ ಅನ್ಕೋತೀನಿ ಇದಕ್ಕೆ. ಇದು ಎಷ್ಟು ಬರುತ್ತೆ, 8 ಇಂಚು ಕಟ್ ಮಾಡ್ಕೊಂಬಿಡೋಣ. ಅಷ್ಟು ಕಟ್ ಮಾಡಿದ್ದೀವಿ ಅಷ್ಟು. ಇದನ್ನು ಬೇಕಾದ್ರೆ ಅಡ್ಜಸ್ಟ್ ಮಾಡಿ ಮಾಡ್ಕೊಂಡ್ರೆ ಆಯಿತು. ಯಾಕೆಂದರೆ ಡಿಸೈನ್ ಇದೆಯಲ್ಲ, ಅದಕ್ಕೋಸ್ಕರ. ಡಿಸೈನ್ ಇಲ್ಲ ಅಂದರೆ ಬೇಡ ಅನ್ಬೋದಾಗಿತ್ತು. ಡಿಸೈನ್ ಇರೋದ್ರಿಂದ ಮತ್ತೆ ಬೇಕಲ್ಲ ಇದಕ್ಕೆ, ಕೆಳಗಡೆ ಪ್ಲೇನ್ ಕೊಟ್ಟರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಮತ್ತೆ ಈ ಡಿಸೈನ್ ಇರೋದನ್ನು ಕಟ್ ಮಾಡ್ಕೋತಾ ಇದ್ದೀನಿ, ಓಕೆನಾ? ಕಟ್ ಮಾಡಿಕೊಂಡು ನಾವು ಅದೇ ಥರ ಇದನ್ನು ಹರ್ಕೊಂಬಿಡೋಣ. ಇದು ಎಷ್ಟು ಬರುತ್ತೆ ಅಷ್ಟು ಹರ್ಕೊಳ್ಳೋಣ ಅಷ್ಟೇ. ನೋಡಿ, ಈ ಕಡೆ ಏನೂ ಇಲ್ಲ, ಹರಿದು ಬಿಡ್ತೀನಿ ಆ ಕಡೆ. ಡಿಸೈನ್ ಇಲ್ಲಿವರೆಗೂ ಇದೆ, ಎಷ್ಟಿದೆ ಅಷ್ಟೇ ಡಿಸೈನ್. ಅಕಸ್ಮಾತ್ ಬೇಕು ಅಂದರೆ ಫ್ರಿಲ್ ಇಲ್ಲ ಅಂತ ಅದು ಮಾಡೋಕ್ಕಾಗಲ್ಲ, ಇರಲಿ ಜಾಯಿಂಟ್ ಮಾಡ್ಕೊಂಬಿಡೋಣ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದು ಚೆನ್ನಾಗಿ ಕೊಡೋದು ಚೆನ್ನಾಗಿರುತ್ತೆ, ಓಕೆನಾ? ಇವಾಗ ಇದು ತೆಗೆದುಬಿಡ್ತೀನಿ, ಇದನ್ನು ಕಟ್ ಮಾಡಿಬಿಡ್ತೀನಿ ಸಪ್ರೇಟಾಗಿ. ನೋಡಿ, ಹಿಂಗೆ ಕ್ರಾಸಾಗಿ ಹೋಗ್ತೈತೆ. ಕಟ್ ಮಾಡೋಣ, ಇದು ನೋಡೋಣ, ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಬೇಡ, ಆಯಿತಾ? ಇದು ಈ ಕಡೆ ಬಿಟ್ಬಿಟ್ಟು ಈ ಕಡೆದು ಕಟ್ ಮಾಡ್ಕೊತೀನಿ. ಇದು ಬಾಡಿಗೆ ಈ ಥರ ಬರುತ್ತೆ. ಇದನ್ನು ಹಿಂಗೆ ತಗೊಬಿಡೋಣ. ಏನಾಗುತ್ತೆ ನಮಗೆ ಬಾಡಿ ಅಗಲ ಸಿಗುತ್ತೆ, ಓಕೆನಾ?
ಸಾಕು. ಅಲ್ಲಿಗೆ ಕಟ್ ಮಾಡ್ಕೊತೀನಿ. ಬಾಡಿ ಅಗಲ 3 ಮೀಟ್ರ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸೈಡ್ ಇಡೋಣ. ಎಲ್ಲ ಈಚ್ಕೊಂಡು ಬರ್ತಾ ಇದೆ. ಇದನ್ನು ಫೋಲ್ಡ್ ಮಾಡ್ಕೊತೀನಿ. ಈ ರೀತಿ ತಗೊಂಡು ಇದೆಯಲ್ಲ ಸಲ ಅನ್ಕೋಬಿಡಿ. ಈ ಥರದ್ದೆಲ್ಲ ಜಾಸ್ತಿ ಜಾಯಿಂಟಿಂಗ್ ಇದ್ದೇ ಇರುತ್ತೆ, ಓಕೆನಾ? ಏನು ಮಾಡೋಕ್ಕಾಗಲ್ಲ. ಸಮೋಸ ಥರ ಈ ಥರ ಕಾಣಿಸ್ತಾ ಇದೆಯಾ? ಓಕೆ, ಕಾಣಿಸ್ತಾ ಇದೆ. ಸ್ವಲ್ಪ ಸ್ಮೂತ್ ಆಗಿರೋದ್ರಿಂದ ಅಷ್ಟೇ ನಾವು ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡ್ಕೋಬೇಕು, ಓಕೆನಾ? ಈ ರೀತಿ ಬಂತು. ಲೂಸ್ ಇರಬೇಕು, ಇಲ್ಲ ಅಂದರೆ ಸುಮ್ಮನೆ ಆಮೇಲೆ ಲೂಸ್ ಇಲ್ಲ ಅಂದರೆ ಮತ್ತೆ ಲೂಸ್ ಮಾಡೋಕ್ಕಾಗಲ್ಲ, ಬಟ್ಟೆ ಅಟ್ಯಾಚ್ ಮಾಡೋಕ್ಕಾಗಲ್ಲ. ಹಾಗಾಗಿ ಲೂಸ್ ಇಟ್ಕೋಬೇಕಾಗುತ್ತೆ. ಅದರಿಂದ ಇದು 16 ಇಂಚಿಗಿದೆ. ಈ ಕಡೆಯಿಂದ ಈ ಕಡೆ 16 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಕರೆಕ್ಟಾಗಿ ಬಂತು. ಇನ್ನೊಂದು ಸ್ವಲ್ಪ ಇಲ್ಲಿ ಹಾಕೋತೀನಿ. ಇದೇನಿದೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿಂದ 11 ಅಂತ ಇಲ್ಲಿ ಕಟ್ ಇದು ಮಾಡ್ಕೋತೀನಿ, ಯಾಕೆಂದರೆ ನೀಟಾಗಿ ಇಲ್ಲಿ ಜಾಯಿಂಟಿಂಗ್ ಬರುತ್ತೆ, ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಉದ್ದ ಬಂದ್ಬಿಟ್ಟು 23 ಕಾಣಿಸ್ತಾ ಇದೆಯಾ? 23ಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. 23 ಇಲ್ಲ 24 ಇಟ್ಕೊಳ್ಳಿ ಸಾಕು. ಕೆಳಗಡೆ ಫ್ರಿಲ್ ಬರುತ್ತಲ್ಲ, ಅದು ಒಂದು 8 ಇಂಚ್ ಬರುತ್ತೆ. 25 ಅಂದ್ರೂ 24, ಅದೊಂದು 8 ಇಂಚು, 4, 5, 6, 8, ಒಂದು 31 ಇಂಚು, 32 ಇಂಚು ಬರುತ್ತೆ ಉದ್ದ. ಫುಲ್ಲು ಬಾಡಿ ಕೆಳಗಡೆ ಉದ್ದ, ಮೇಲೆ ಮತ್ತೆ ಬಾಡಿ ಉದ್ದ ಬರುತ್ತಲ್ಲ, ಅದು ಒಂದು 10 ಇಂಚು 12 ಇಂಚು ಬರುತ್ತೆ. ಓಕೆನಾ? ಅಲ್ಲಿಗೆ 32, 42, 45 ಇಂಚು ಉದ್ದ ಬರುತ್ತೆ. ಓಕೆನಾ? ಇವಾಗ ಇದು 24ಕ್ಕೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಓಕೆನಾ? 24ಕ್ಕೆ ತುಂಬ ಟ್ರೆಂಡಿಂಗ್ ಆಗಿರುವಂಥ ಗೌನ್ ಇದು. ಇವಾಗ ನೀವು ನೋಡಿರ್ಬೋದು, ಎಲ್ಲರೂ ಇದೇ ಥರದನ್ನೇ ಹಾಕ್ಕೊಂಡು ಹಾಕ್ಕೊಂಡು ಮಿಂಚ್ತಾ ಇದ್ದಾರೆ. ನಾವು ಒಂದು ಹಾಕೊಳ್ಳೋಣ, ನೋಡೋಣ, ಟ್ರೈ ಮಾಡೋಣ ಅಂದ್ಬಿಟ್ಟು ಆಲ್ರೆಡಿ ನಾನು ಇದನ್ನು ಬ್ಲೌಸ್ ಹೊಲ್ದಿದ್ದೀನಿ. ಈ ಥರ ಗೌನ್ ಥರ ಹೊಲ್ದಿಲ್ಲ, ಅದೇ ಮೆಥಡಲ್ಲಿ ಬ್ಲೌಸ್ ಆಲ್ರೆಡಿ ಅದು ವಿಡಿಯೋ ಎಲ್ಲ ಹಾಕಿದ್ದೀನಿ ನೋಡಿ. ಬೇಕಾದ್ರೆ ಅದು ಲಿಂಕ್ ಹಾಕ್ತೀನಿ. ಅದೇ ಅದರದ್ದು ನಾನು ಇದು ಗೌನು, ಅದು ಬ್ಲೌಸ್ ಹೊಲ್ದಿದ್ದೆ, ಸೇಮ್ ಇದೇ ಮೆಥಡಲ್ಲಿ ಬ್ಲೌಸ್ ಹೊಲ್ದಿದ್ದೆ. ಓಕೆನಾ? ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಆಯಿತು, ಮತ್ತು ಇಲ್ಲೂ ಅಷ್ಟೇ. ಆಯಿತು, ಅಷ್ಟು ಬಂತು. ಇವಾಗ ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕು ಇದನ್ನು. ಈ ಥರ ತಗೊಳ್ಳೋಣ. ಈ ಥರ ಇಟ್ಕೊಳ್ಳೋಣ. ಇವಾಗ ಇದೇನು ಮಾರ್ಕ್ ಇದೆ, ಆ ಮಾರ್ಕ್ಗೆ ಕಟ್ ಮಾಡ್ಕೋಬೇಕು. ಓಕೆನಾ? ನಾನು ಚೂರು ಬಿಟ್ಟೆ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಸ್ಟಿಚಿಂಗ್ ಆದಮೇಲೆ ಇದು ಮಾಡ್ಕೋತೀನಿ. ಇಷ್ಟೇ. ಸ್ಲೀವ್ಸ್ಗೆ ಅದಕ್ಕೆ ಇದಕ್ಕೆ ಆಗುತ್ತೆ, ಸೈಡ್ಗೆ ಇಟ್ಬಿಡೋಣ. ಇದಕ್ಕೆ ನಾನು ಒಂದು ಪಿನ್ ಹಾಕೋತೀನಿ, ಯಾಕೆಂದ್ರೆ ಇದೇ ಅಳತೆಗೆ ಬರಬೇಕಲ್ವ, ಮತ್ತೆ ಇವಾಗ ಲೈನಿಂಗ್ ಕಟ್ ಮಾಡ್ಕೋಬೇಕಲ್ಲ, ಅದಕ್ಕೆ. ಹೀಗೆ ಇದ್ದರೆ ನಮಗೆ ಈಸಿ ಆಗುತ್ತೆ, ಕನ್ಫ್ಯೂಸ್ ಆಗಲ್ಲ.
ಏನಿಲ್ಲ, ಮಾಮೂಲಿ 25. ಬೇಕಾದ್ರೆ ಇದನ್ನು ನೀವು ಜಾಯಿಂಟ್ ಆದರೂ ಮಾಡ್ಕೋಬೋದು, ಇಲ್ಲ ಸಪ್ರೇಟ್ ಆಗಾದರೂ ಫೋಲ್ಡ್ ಮಾಡಿ ಜಾಯಿಂಟ್ ಮಾಡ್ಕೊಳ್ದೇನೆ ಬಿಡ್ಬೋದು. ಓಕೆನಾ? ಅದು 25 ಆದರೆ ನಾನು ಇದು 23ಕ್ಕೆ ಇಡ್ತೀನಿ, 24ಕ್ಕೆ ಇಡ್ತೀನಿ. ಫೋಲ್ಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಓಕೆನಾ? ಅವ್ರ ಕೆಳಗಡೆ ಜಾಯಿಂಟ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಇದಕ್ಕೇನು ಜಾಯಿಂಟಿಂಗ್ ಬರಲ್ಲ, ನೀಟಾಗಿ ಬರುತ್ತೆ. ಎರಡೂ ಜಾಯಿಂಟಿಂಗ್ ಬರಲ್ಲ, ಕರೆಕ್ಟಾಗಿದೆ. ಓಕೆನಾ? ಹಾಕೊಂಡ್ಬಿಡೋಣ. ಇದಕ್ಕೇನು ಜಾಯಿಂಟಿಂಗ್ ಬರಲ್ಲ, ಆರಾಮ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ಈ ಥರ ಇದ್ದರೆ. ರೆಡಿ ಆಯಿತು. ಹೀಗೆ ಇರಲಿ, ಕಟ್ ಮಾಡ್ಕೊಂಡ್ಬಿಡೋಣ ಇದನ್ನು. ಆಯಿತು, ಇದು ಇದು ಕರೆಕ್ಟಾಗಿದೆ ಇವಾಗ. ಇದು ರೆಡಿ ಆಯಿತು, ಸೈಡ್ಗೆ ಇಡೋಣ. ಇವಾಗ ಇದು ಹೆಂಗೆ ಇದೇ ಪೀಸ್ ಇದೆ, ನಾನು ಬೇರೆ ಪೀಸ್ ಹಾಕೋಣ ಅಂತಿದೆ, ಇದೇ ಇದೆಯಲ್ಲ, ಇದೇ ತಗೊಳ್ಳೋಣ ಮೇಲ್ಗಡೆಗೆ. ಎಷ್ಟು ಬೇಕಷ್ಟು ಕಟ್ ಮಾಡಿಕೊಂಡು ಉಳಿದ ಪೀಸ್ ತೆಗೆದುಬಿಡೋಣ. ಓಕೆನಾ? ಇಟ್ಕೊಂಡು ಇವಾಗ ಇದರಲ್ಲಿ ಮೇಲ್ಗಡೆ ಎಷ್ಟು ಬರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಓಕೆನಾ? ಮೇಲ್ಗಡೆಗೆ ಇದು ಬಂದ್ಬಿಟ್ಟು ಟೋಟಲು 17 ಇದೆ. ಓಕೆನಾ? 17 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ನೋಡಿ, 17 ಇಂಚಿಗೆ ಮಾರ್ಕ್ ಮಾಡ್ಕೊಂಬರೋಣ.
ಸ್ಟಿಚಿಂಗ್ ಎಲ್ಲ ಸೇರಿಸಿ 17 ಇಂಚಿದೆ. ಇದು ಬಂದ್ಬಿಟ್ಟು 18 ಇದೆ. 9 18, ಎದೆ ಸುತ್ತಳತೆ 36. 36ನ್ನ 4 ಭಾಗ ಮಾಡಿದ್ರೆ 9 ಬರುತ್ತೆ. ಓಕೆನಾ? 9 ಇಂಚ್, 9 ಇಂಚ್ಗೆ ಮಾರ್ಕ್ ಮಾಡಿ 1 ಇಂಚು ಡಾಟ್ಗೆ 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಬಿಟ್ಟಿದ್ದೀನಿ. ಓಕೆನಾ? ಆಯಿತಾ? ಈಗ ಇದು ಬಂದ್ಬಿಟ್ಟು ಡೀಪ್ ಬಂದ್ಬಿಟ್ಟು ಎಷ್ಟಿದೆ, ಮುಂದೆ ಮುಂದೆ ಡೀಪ್ ಬಂದು 9 ಇದೆ, 9. ಇದು ವಿ ನೆಕ್ಕು 9 ಇದಲ್ಲ, ನಾನು ಒಂದು 6.5 ಇಡ್ತೀನಿ, 6.5 7 ಇಡ್ತೀನಿ, 7 ಸಾಕು. ಯಾಕೆಂದರೆ ಇದು ವಿ ನೆಕ್ ಆಗಿರೋದ್ರಿಂದ ಜಾಸ್ತಿ ಬೇಕು, ಹಿಂಗೆ ಇರೋದ್ರಿಂದ ಅಷ್ಟೊಂದು ಬೇಡ. ಇದೊಂದು 2.25 ತಗೋತೀನಿ, 2.25. ಮತ್ತು ನೆಕ್ಕದು ಬಂದ್ಬಿಟ್ಟು ಇದು ಒಂಥರ ಸ್ಲೀವ್ಸ್ ಬರಲ್ಲ ಇದಕ್ಕೆ, ಎಕ್ಸ್ಟ್ರಾ ಬೇರೆ ಡಿಸೈನೇ ಬರುತ್ತೆ. ಇದು 4 ಇಂಚು, 4 ಇಂಚು ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡ್ತೀನಿ, ಎಷ್ಟು ಬರುತ್ತೆ. ಇದು ಆ್ಯಕ್ಚುಲಿ ಬೋಟ್ ನೆಕ್ ಥರ ಹೊಲ್ದಿದ್ದೀನಿ, ಇಲ್ಲ ವಿ ನೆಕ್ ಹೊಲ್ದಿರೋದು, ಏನು ತೊಂದರೆ ಇಲ್ಲ. 6.5 ಇಡ್ತೀನಿ, 6.5ನೇ ಇಡೋಣ. ಓಕೆನಾ? 6.5ನೇ ಇಡ್ತೀನಿ. ಈಗೆಲ್ಲ 6.5 ತಗೊಳ್ಳೋಣ, ಮಾರ್ಕ್ ಮಾಡ್ಕೊಳ್ಳೋಣ. ಇದು ಕಟ್ ಮಾಡ್ಕೊಂಬಿಡೋಣ. ಎತ್ತಿದಾಗ ಮಾಡಿದಾಗ ಆ ಕಡೆ ಈ ಕಡೆ ಸರಿ ಇರುತ್ತೆ, ಅದಕ್ಕೋಸ್ಕರ. ಓಕೆ, ಆಯಿತಾ? ಈ ಕಡೆಯಿಂದ ಈ ಕಡೆಗೆ 3 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಹಿಂಗೆ ಬರುತ್ತೆ, ಮತ್ತು ಇದು ಹಿಂಗೆ ಬರುತ್ತೆ. ಇಲ್ಲಿಂದ ಎದೆ ಸುತ್ತಳತೆ ಬಂದ್ಬಿಟ್ಟು ಎದೆ ಸುತ್ತಳತೆ ಬಂದ್ಬಿಟ್ಟು 21.5 ಇದೆ. 2 ಭಾಗ ಮಾಡ್ಕೊಳ್ಳೋಣ, 10.75 ಬರುತ್ತೆ. ಓಕೆನಾ? 10.75ಗೆ ಮಾರ್ಕ್ ಮಾಡ್ತೀನಿ. ಕರೆಕ್ಟಾಗಿ ಬಂದಿದೆ ನೋಡಿ, 2 ಇಂಚು. ಈಗ ಇಲ್ಲಿಂದ ಹೀಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಓಕೆನಾ? ಇಲ್ಲಿ 1 ಇಂಚು ಬಿಟ್ಟರೆ ಸಾಕು. ಆಯಿತಾ? ಇಲ್ಲಿ ಮಧ್ಯೆ ಡಾಟ್ ಬರುತ್ತೆ. ಇದಿಷ್ಟು ಆಯಿತು. ಇದು ಬಂದ್ಬಿಟ್ಟು ಇಲ್ಲಿ ನಮಗೆ ಇಲ್ಲಿ ಸ್ಲೀವ್ಸು ಈ ಥರ ಅಟ್ಯಾಚ್ ಬರುತ್ತೆ. ಇಲ್ಲಿಂದ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಒಂದು 4 ಇಂಚಿಗೆ ಬಿಡ್ತೀನಿ. ಓಕೆನಾ? 4 ಇಂಚು ಈ ಥರ ತಗೋತೀನಿ. ಇದು ಆರ್ಮೋಲ್ ರೌಂಡು. ಇಲ್ಲಿಂದ ಇದಿಷ್ಟು ಏನಿದೆ ಇಲ್ಲಿ ಫ್ರಿಲ್ ಥರ ಬರುತ್ತೆ. ಇದು ಈ ಥರ ಬರಲ್ಲ, ಇಲ್ಲಿ ಫ್ರಿಲ್ ಡಿಸೈನ್ ಬರುತ್ತೆ. ಅದು ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಓಕೆನಾ? ಇದನ್ನು ನಾನು ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೋತೀನಿ. ಈ ಥರ ರೌಂಡ್ ಶೇಪ್ ಮಾಡ್ಕೋತೀನಿ.
ಎರಡು ಹಾಗೆ ಮಾಡ್ತೀನಿ ನಾನು. ಒಂದು ಆ ಥರ ಒಂದು ಈ ಥರ ಮಾಡಲ್ಲ, ಈ ಥರ ಬರುತ್ತೆ. ಇದು ಕೆಲವ್ರಿಗೆ ನೆಟ್ ಥರ ಯೂಸ್ ಮಾಡ್ಕೋಬೋದು, ಆ ಥರ ಎಲ್ಲ ಬರುತ್ತಲ್ಲ ಆ ಡಿಸೈನ್ ಇದು. ಇಲ್ಲಿಗೆ ನಾನು ಇದು ಈ ಪೀಸ್ ಹಾಗೆ ಇಟ್ಕೊಂಡು ಇದಿಷ್ಟಕ್ಕೂ ಇದು ತಗೋತೀನಿ. ನಾನು ಎಕ್ಸ್ಟ್ರಾ ಪೀಸು ಈ ಬ್ಲೌಸ್ ಈ ಪೀಸಲ್ಲೇ ಎಕ್ಸ್ಟ್ರಾ ತಗೋಬೇಕು. ಅದು ತಗೊಂಡು ಇದಕ್ಕೆ ಫ್ರಿಲ್ ಇಡಬೇಕು. ಇಲ್ಲಿಂದ ಇಲ್ಲಿ ಫ್ರಿಲ್ ಇಟ್ಟು ಅಟ್ಯಾಚ್ ಮಾಡ್ಕೋಬೇಕು ಇಲ್ಲಿಂದ ಇಲ್ಲಿಗೆ. ಓಕೆನಾ? ಅಷ್ಟೇ, ಅದು ಆ ಥರ ಬರುತ್ತೆ. ಇವಾಗ ಕಟ್ ಮಾಡ್ಕೊಳ್ಳೋಣ. ಅಂದರೆ ಅದೇ ನಾನು ನೆಕ್ಸ್ಟ್ ಇವಾಗ ಉದ್ದ ಇಷ್ಟೇ ಬರಬೇಕು ಫ್ರಿಲ್ಲು. ಇನ್ನು ಜಾಸ್ತಿ ಬಟ್ಟೆ ತಗೊಂಡ್ರು ಪರವಾಗಿಲ್ಲ. ಓಕೆನಾ? ಇದಾಗೆ ಇಡೋಣ. ಇವಾಗ ಇದು ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಇದು ಈ ಪೀಸ್ ತಗೊಂಡಿದ್ದೀನಲ್ಲ, ಇಲ್ಲಿದೆ, ಇದು ಬ್ಯಾಕ್ಗೆ ಬಾಡಿಗೆ ತಗೊಂಡಿರೋ ಪೀಸ್ ಇದು. ಈ ರೀತಿ ಇದೆ, ಈ ರೀತಿ ಕರೆಕ್ಟಾಗಿ ಬರುತ್ತೆ. ಓಕೆನಾ? ನೋಡಿ, ಕರೆಕ್ಟಾಗಿ ಕಟ್ ಮಾಡಿದ್ದೀವಿ, ಒಂಚೂರು ಹೆಚ್ಚು ಕಮ್ಮಿ ಇಲ್ಲ, ಇದು ಕರೆಕ್ಟಾಗಿದೆ. ಇದು ಸೈಡ್ಗೆ ಇಟ್ಕೊಂಬಿಡೋಣ. ಇದಿಷ್ಟು ಮಾಮೂಲಿ ಸ್ಟಿಚ್ ಮಾಡ್ಕೊಂಡು ಇನ್ನೌಟ್ ಮಾಡ್ಕೊಂಬಿಡೋದು. ಇನ್ನೌಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಗೆ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡೋದು ಅಷ್ಟೇ. ಇಲ್ಲ ಅಂದರೆ ಮಾಮೂಲಿ ಫ್ರಿಲ್ ಕೊಟ್ಬಿಟ್ಟು ಆದಮೇಲೆ ಈ ಕಡೆಯಿಂದ ಫುಲ್ಲು ಪೈಪಿಂಗ್ ಇದು ಎಮ್ಮಿಂಗ್ ಪಟ್ಟಿ ಕೊಟ್ಬಿಟ್ರೆ ಆಗುತ್ತೆ. ಇವಾಗ ಇಲ್ಲಿಗೆ ಎಷ್ಟು ತಗೋಬೇಕು ಅಂತ ನೋಡೋಣ. ಬಟ್ಟೆನ ಬನ್ನಿ ಸೈಡ್ ಇಡೋಣ. ನಾನು ಇದಕ್ಕೆ ಇವಾಗ ಇದು ನೋಡಿ, ಹಿಂದೆ ಮುಂದೆ ಎರಡು ಬೇಕಲ್ವ, ಎರಡಕ್ಕೂ ಸೇರಿಸಿ 10-10 ಇಂಚಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದು ಒಂದು ಪೀಸು. ಆಯಿತಾ? ಮತ್ತೆ ಇದನ್ನು ಇನ್ನೂ ಒಂದು ಪೀಸ್ ಅದೇ ರೀತಿ ಕಟ್ ಮಾಡ್ಕೊಳ್ಳೋಣ. ಇದು ಸ್ಟಿಚ್ಚಿಂಗ್ ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ, ಹಾಗೆ ಹೇಳಿದ್ರೆ ಅಷ್ಟು ಗೊತ್ತಾಗಲ್ಲ. ಸ್ಟಿಚ್ಚಿಂಗ್ ಮಾಡಿದಾಗ ಅದರ ಐಡಿಯಾ ಗೊತ್ತಾಗುತ್ತೆ. ಓಕೆನಾ? ಮತ್ತು ಇದು ಬಂದ್ಬಿಟ್ಟು ಈ ರೀತಿ ಇಟ್ಕೊಳ್ಳೋಣ. ಆಯಿತಾ? ನಾನು ಈಗಿಂದ ಹೇಳಿದ್ನಲ್ಲ 15, 2 ಇಂಚ್ ಎಕ್ಸ್ಟ್ರಾ ತಗೋತೀನಿ. ಆ ಕಡೆ ಈ ಕಡೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. 17 ಇಂಚ್ಗೆ ಇಟ್ಟಿದ್ದೀನಿ. ಓಕೆನಾ? ಇವಾಗ ಇದನ್ನು ಕಟ್ ಮಾಡ್ಕೋತೀನಿ.
ಆಯಿತು, ಇವಾಗ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಹೇಗಿದೆಯಲ್ಲ, ಇದು ಬಂದ್ಬಿಟ್ಟು ಹಿಂಗೆ ಬರುತ್ತೆ, ಓಕೆನಾ? ಇಲ್ಲಿಂದ ಈ ರೀತಿ ಸ್ಟಿಚ್ ಫ್ರಿಲ್ ಕೊಡಬೇಕು. ಈ ರೀತಿ ಫ್ರಿಲ್ನ ಕೊಟ್ಟು ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಬೇಕು. ಇಲ್ಲಿ ಎಷ್ಟು ಬರುತ್ತೆ ಅಷ್ಟಕ್ಕೆ ಒಂದು ಸ್ವಲ್ಪ ಹಿಂಗೆ ಕೆಳಗಡೆ ಕೊಡಿ. ನಿಮ್ಗೆ ಇಲ್ಲಿ ಕಂಕ್ಳತ ಓಪನ್ ಕಾಣಿಸಲ್ಲ ಕೆಳಗೆ ಕೊಟ್ಟರೆ. ಅವಾಗ ಈ ಥರ ಕೊಟ್ಟರೆ ಒಂಥರ ಹಿಂಗೆ ರಿಂಗ್ ಬರುತ್ತೆ. ಆ ಕಡೆದು ಈ ಕಡೆ ಹಿಂಗೆ ಕೊಟ್ಟರೆ ಸಾಕು. ಈ ಕಡೆ ಫೋಲ್ಡ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ಈ ರೀತಿ ಇಲ್ಲಿ ಅಟ್ಯಾಚ್ ಮಾಡಿಕೊಂಡು ಮಾಡೋದು, ಓಕೆನಾ? ತುಂಬ ಈಸಿಯಾಗಿ ಮಾಡ್ಬೋದು. ನಾನು ಆಲ್ರೆಡಿ ಹೊಲ್ದಿರೋದ್ರಿಂದ ನನಗೇನು ಕನ್ಫ್ಯೂಷನ್ ಆಗಲ್ಲ. ಇವಾಗ ಹೊಲಿಯುವಾಗ ತೋರಿಸ್ತೀನಿ ಎಷ್ಟು ನೀಟಾಗಿ ಬರುತ್ತೆ ಅಂತ. ಬನ್ನಿ ಹೇಗೆ ಸ್ಟಿಚ್.